ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024-25ನೇ ಸಾಲಿನ ಬಿ.ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಕೊನೆಯ ಅವಕಾಶದ ಬಾಗಿಲು ಇದೀಗ ತೆರೆಕೊಂಡಿದೆ. ಕೊನೆಯ ಅವಕಾಶ ಈಗ ಪ್ರಸ್ತುತ ಚಾಲ್ತಿಯಲ್ಲಿದೆ. ಹೌದು, 25ನೇ ತಾರೀಕಿಗೆ ಆರನೆಯ ಮೆರಿಟ್ ಲಿಸ್ಟ್ ಅನ್ನು ಪ್ರಕಟಪಡಿಸಲಾಗಿ 1ನೇ ತಾರೀಕಿನವರೆಗೂ, ಅಂದ್ರೆ ಮಾರ್ಚ್ 1ನೇ ತಾರೀಕಿನವರೆಗೂ ಕೂಡ ನಿಮಗೆ ಡಯಟ್ಗಳಲ್ಲಿ ಶುಲ್ಕ ಪಾವತಿ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಹೌದು, ಆರ್ಟ್ಸ್ ಮತ್ತು ಸೈನ್ಸ್ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಯಾರೆಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೆ ಹಾಜರಾಗಿದ್ರು ಅವರ ಒಂದು ಮೆರಿಟ್ ಲಿಸ್ಟ್ ಅನ್ನು ಪ್ರಕಟಪಡಿಸಲಾಗಿದೆ. ಆರನೇ ರೌಂಡು ಸೈನ್ಸ್ ಮತ್ತು ಆರ್ಟ್ಸ್ ಇಬ್ಬರಿಗೂ ಕೂಡ ಅವಕಾಶ ಕೊಡಲಾಗಿದೆ. ಕೊನೆಯ ಅವಕಾಶ ಅಂತ ಕೂಡ ಹೇಳಿದ್ದಾರೆ. ಸೊ ಯಾರ್ದೆಲ್ಲ ಹೆಸರು ಈ ಲಿಸ್ಟ್ನಲ್ಲಿದೆ, ನೀವು ಮಾರ್ಚ್ 1ನೇ ತಾರೀಕಿನ ಒಳಗಾಗಿ ನಿಮ್ದು ಯಾವ ಡಯಟ್ ಇತ್ತು ಆ ಡಯಟಿಗೆ ಹೋಗಿ ಇಮಿಡಿಯೇಟ್ಲಿ ನೀವು ಚಲನನ್ನು ತಗೊಂಡು ಅದನ್ನು ಪೇ ಮಾಡಿ ಅಡ್ಮಿಷನ್ ಸ್ಲಿಪ್ಪನ್ನು ತಗೊಂಡು ಹೋಗಿ ನಿಮ್ಮ ಕಾಲೇಜ್ಗೆ ಕೊಟ್ಟು ನಿಮ್ಮ ಅಡ್ಮಿಷನನ್ನು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಸೊ ಇನ್ನೂ ಯಾರಿಗೆಲ್ಲ ಸೀಟ್ ಸಿಕ್ಕಿರಲಿಲ್ಲ, ಇನ್ ಕೇಸ್ ಈ ರೌಂಡ್ನಲ್ಲಾದರೂ ಸಿಕ್ಕಿದೆಯಾ ಅಂತ ಚೆಕ್ ಮಾಡೋಣ ಅನ್ನುವಂಥ ವಿದ್ಯಾರ್ಥಿಗಳಿದ್ದರೆ ದಯವಿಟ್ಟು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮ್ದೇನಾದರೂ ಹೆಸರು ಇದರಲ್ಲಿ ಇತ್ತು ಅಂತಂದ್ರೆ ನೀವು ಕೂಡ ನೇರವಾಗಿ ನಿಮಗೆ ನಿಗದಿಪಡಿಸಿದ ಡೇಟ್ನಲ್ಲಿ ಹೋಗಿ ಫೀಸ್ ಎಷ್ಟಿದೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, 10,175 ಅಥವಾ 10,125 ಇದೆಯೋ, 6,025 ಇದೆಯೋ ಅಥವಾ ಎಕ್ಸಮ್ಷನ್ ಇದೆಯೋ, ಸೊ ಆ ಫೀಸಿನ ಪ್ರಕಾರ ನೀವು ಡಯಟ್ಗಳಿಗೆ ಹೋಗಿ ಶುಲ್ಕವನ್ನು ಪಾವತಿಸಿ ಅಡ್ಮಿಷನ್ ಸ್ಲಿಪ್ಪನ್ನು ತಗೊಂಡು ಹೋಗಿ ನಿಮಗೆ ಹಂಚಿಕೆಯಾದ ಕಾಲೇಜಿಗೆ ಕೊಟ್ಟು ಪ್ರವೇಶಾತಿನ ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ದಯವಿಟ್ಟು ಮಾರ್ಚ್ 1ನೇ ತಾರೀಕಿನ ಒಳಗಾಗಿ ಈ ಪ್ರೊಸೆಸನ್ನು ಕಂಪ್ಲೀಟ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಆ್ಯಂಡ್ ಈಗಾಗಲೇ ಯಾರೆಲ್ಲ ಪ್ರವೇಶಾತಿ ಪಡ್ಕೊಂಡಿದ್ರಿ ದಯವಿಟ್ಟು ನಿಮ್ಮ ಕಾಲೇಜುಗಳಲ್ಲಿ ನಿಮ್ಮ UVCMS register ನಂಬರನ್ನು ಪಡ್ಕೊಂಡು ಇಮಿಡಿಯೇಟ್ ಆಗಿ ನೀವು ಕೂಡ SSPಯ ಮೂಲಕ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾ, ಸೊ ಇದೊಂದು ಕೊನೆಯ ಅವಕಾಶ ಎಲ್ಲ ಬಿ.ಎಡ್ ವಿದ್ಯಾರ್ಥಿಗಳಿಗೂ ಕೂಡ ಅರ್ಜಿ ಸಲ್ಲಿಸಿ ಯಾರಿಗೆಲ್ಲ ಸೀಟ್ ಸಿಕ್ಕಿರಲಿಲ್ಲ ಈಗ ಮತ್ತೊಮ್ಮೆ ಲಿಸ್ಟನ್ನ ಬಿಡುಗಡೆ ಮಾಡಿದರೆ ಈ ಲಿಸ್ಟ್ನಲ್ಲಿ ಏನಾದರೂ ನಿಮ್ಮ ಹೆಸರು ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಇತ್ತು ಅಂತ ಆಗಿದ್ರೆ ದಯವಿಟ್ಟು ನಿಮ್ಮ ಮುಂದಿನ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿಕೊಂಡು ಬಿ.ಎಡ್ಗೆ ಹಾಜರಾಗಿ ತರಗತಿಗಳಿಗೆ ಅಂತ ಹೇಳ್ತಾ ವಿಡಿಯೋ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.